ಬಿಟ್ಟರೂ ಬಿಡದಿ ಮಾಯೆ ಎನ್ನುವಂತೆ darshan ವಿಚಾರದಲ್ಲಿ ಈ ಮಾತು ಮತ್ತಷ್ಟು ಪುಷ್ಟಿ ನೀಡ್ತಾ ಇದೆ. ಏನಪ್ಪ ಅಂದರೆ, darshan ಈಗ ಜೈಲಲ್ಲಿದ್ದರೂ ಕೂಡ ಅವರಿಗೆ ಕಂಟಕ ತಪ್ಪಿಲ್ಲ. ಎಸ್, ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದರೆ, ಏನು ನಿನ್ನೆ ಅಷ್ಟೇ ಅವರ ಒಂದು ಫೋಟೋ ಲೀಕ್ ಆಯಿತು, ಟೀ ಕುಡಿಯೋದು ಮತ್ತು ಕೈಯಲ್ಲಿ ಸಿಗರೇಟ್ ಇಟ್ಕೊಂಡಿರೋಂಥ ಫೋಟೋ. ಅದಾದಮೇಲೆ ಒಂದು ವಿಡಿಯೋ ಲೀಕ್ ಆಯಿತು. ಅದರ ಬಳಿಕ ಒಂದಿಷ್ಟು ಚರ್ಚೆಗಳು ಶುರುವಾದವು, ಪ್ರಶ್ನೆಗಳು ಬಂದವು, ಅನುಮಾನಗಳು ಎದ್ದವು. ಅಷ್ಟೇ ಅಲ್ಲ, ಸರ್ಕಾರದಲ್ಲೂ ಕೂಡ ಒಂದಿಷ್ಟು ಮುಜುಗರಕ್ಕೆ ಒಳಗಾಗಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಯಿತು. ಈಗ ಎಲ್ಲರೂ ಕೂಡ ಅಲರ್ಟ್ ಆಗಿದ್ದಾರೆ. ಅಧಿಕಾರಿಗಳು ಅಲರ್ಟ್ ಆದರು, CM ಕೂಡ ಕರೆದು ಒಂದಿಷ್ಟು ಪೊಲೀಸ್ನವ್ರ ಜೊತೆ, ಅಧಿಕಾರಿಗಳ ಜೊತೆ ಮಾತಾಡಿದರು. ಅವ್ರನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕಾ ಅನ್ನೋ ರೀತಿಯೂ ಚರ್ಚೆ ಮಾಡಿ ಸೂಚನೆ ಕೊಟ್ಟಾಯಿತು. ಅದಷ್ಟೇ ಅಲ್ಲ, what next, ಈ ಪ್ರಕರಣದ ನಂತರ ಏನಾಗಬೇಕಿತ್ತು ಅಂದರೆ, ಅಧಿಕಾರಿಗಳು ಕಾರಾಗೃಹಕ್ಕೆ ಹೋಗಿ ಎಲ್ಲ ಮಾಹಿತಿನ ಕಲೆ ಹಾಕಿದ್ರು. ಪರಮೇಶ್ವರ್ ಕೂಡ, ಗೃಹ ಸಚಿವ ಪರಮೇಶ್ವರ್ ಕೂಡ ಕಾರಾಗೃಹಕ್ಕೆ ಹೋಗಿ ಅವರೊಂದಿಷ್ಟು ಮಾಹಿತಿನ ಪಡ್ಕೊಂಡ್ರು. ಈಗ ದಾಸನ ವಿರುದ್ಧ 3 FIRಗಳು ದಾಖಲಾಗಿವೆ. ಹಾಗಾದರೆ ಆ 3 FIR ದಾಖಲಾಗಿರೋದಕ್ಕೆ ಕಾರಣ ಏನು? ಯಾವ ವಿಚಾರಕ್ಕೆ ದಾಸನ ವಿರುದ್ಧ 3 ದೂರುಗಳನ್ನು ನೀಡಲಾಗಿದೆ ಅನ್ನೋದಾದರೆ, ಜೈಲಲ್ಲಿ ಅವರೇನೋ ರಾಜ್ಯಾತೀತ ಪ್ರಕರಣ ಇತ್ತು. ಸೊ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ darshan ಸೇರಿದಂತೆ ಒಟ್ಟು 3 ವಿರುದ್ಧ FIR ಕೂಡ ಆಗಿದೆ. 3 FIRಲ್ಲೂ ಕೂಡ darshan ಅವರ ಹೆಸರನ್ನು ಉಲ್ಲೇಖ ಮಾಡಿರೋದು ಭಾಳ ವಿಶೇಷ. ಸೊ ಹಾಗಾಗಿ ಈಗ ಪರಪ್ಪನ ಅಗ್ರಹಾರ ಠಾಣೆಯಲ್ಲಿ ಈ FIR ಅನ್ನು ದಾಖಲಿಸಲಾಗಿದೆ. ಜೈಲಿನಲ್ಲಿ darshan ಅವರು ಟೀ ಕುಡ್ಕೊಂಡು ಚೇರ್ ಮೇಲೆ ಕೂತ್ಕೊಂಡು ಕೈಯಲ್ಲಿ ಸಿಗರೇಟ್ ಇಟ್ಕೊಂಡಿದ್ರು. ಆ ಫೋಟೋ ಎಲ್ಲ ಕಡೆ ಆಯಿತು. ಸೊ ಅವ್ರ ಜೊತೆ ಒಂದಿಷ್ಟು ಜನ ಕೂತಿದ್ರು. ಸೊ ಹಾಗಾಗಿ darshan ಸೇರಿದಂತೆ ಇನ್ಯಾರ್ಯಾರು ಇದ್ದರು ಅಲ್ಲಿ ಅವರ ವಿರುದ್ಧನೂ ಸೇರಿ FIR ದಾಖಲು ಮಾಡಲಾಗಿದೆ. ಒಟ್ಟು ಏನು ಪರಪ್ಪನ ಅಗ್ರಹಾರ ಸ್ಟೇಷನ್ ಇದೆ, ಅಲ್ಲಿ ಈ ಮೂರು ಪ್ರತ್ಯೇಕ FIR ಕೂಡ ದಾಖಲಾಗಿರುವಂಥದ್ದು ವಿಶೇಷ. ಅಲ್ಲಿನ ಏನು ಜೈಲಿನ ಸೂಪರಿಂಟೆಂಡೆಂಟ್ ಏನಿದ್ರು ಅವರು ಕೊಟ್ಟಂತಹ ದೂರಿನ ಮೇರೆಗೆ ಈಗ ಈ ಪ್ರಕರಣವನ್ನು ಪೊಲೀಸರು ದಾಖಲೆ ಮಾಡ್ಕೊಂಡಿದ್ದಾರೆ. ಸೊ ಈಗ ಒಂದೊಂದೇ ಒಂದೊಂದೇ ತನಿಖೆ ಆಗಬೇಕು. ಹಾಗಾದರೆ ಯಾರ ಮೇಲೆ ದೂರು ನೀಡಲಾಗಿದೆ? ಪ್ರಮುಖವಾಗಿ darshan, ಆಮೇಲೆ ವಿಲ್ಸನ್ ಗಾರ್ಡನ್ನ ನಾಗ ಮತ್ತು ಕುಳ್ಳ ಸೀನಾ ಅವರ ಜೊತೆ ಮ್ಯಾನೇಜರ್ ನಾಗರಾಜ್ ಎಂಬುವರ ಮೇಲೆ ಈ 3 ಕೇಸನ್ನು ಹಾಕಲಾಗಿದೆ. 3 ಕೇಸ್ಗಳಲ್ಲಿ darshan ಅವರನ್ನು ಆರೋಪಿಯನ್ನಾಗಿ ಉಲ್ಲೇಖಿಸಲಾಗಿದೆ. ಆ ಮೂಲಕ ಈ ಪ್ರಕರಣವನ್ನು ದಾಖಲಿಸಲಾಗಿದೆ.
ಏನದು ಪ್ರಕರಣ, ಯಾವ ಪ್ರಕರಣಗಳಲ್ಲಿ ಅವ್ರನ್ನ ಈ 3 ದೂರನ್ನು ದಾಖಲಿಸಲಾಗಿದೆ ಅನ್ನೋದಾದರೆ, ಮೊದಲನೇದಾಗಿ ಸಿಗರೆಟ್ ಸೇವನೆ, ಎರಡನೇದು ವಿಡಿಯೋ ವೈರಲ್, ಹಾಗೆ ಮೂರನೇದು CCB ದಾಳಿ ವೇಳೆ ವಸ್ತುಗಳನ್ನು ಮರೆಮಾಚಿದ್ದಕ್ಕೆ ಈ FIRನ ದಾಖಲಿಸಲಾಗಿದೆ. ಯಾಕಂದರೆ CCB officer ಹೋದಾಗ ತನಿಖೆ ನಡೆಸೋ ಸಂದರ್ಭದಲ್ಲಿ ಏನೂ ಸಿಕ್ಕಿರಲಿಲ್ಲ, ಹಾಗಾಗಿ ಮರೆಮಾಚಿದ್ರು ಅನ್ನೋ ಕಾರಣಕ್ಕೂ ಕೂಡ ಒಂದು ದಾಖಲಾಗಿದೆ ದೂರು. ಇನ್ನು ಪರಪ್ಪನ ಅಗ್ರಹಾರ ಕೇಂದ್ರಕ್ಕೆ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಭೇಟಿ ನೀಡಿದರು. ಸೊ ಭೇಟಿ ನೀಡಿ ಸೂಕ್ಷ್ಮವಾಗಿ ಎಲ್ಲ ಅಧಿಕಾರಿಗಳ ಜೊತೆ ಒಂದಿಷ್ಟು ಮಾತಾಡಿದರು, ಸಭೆ ನಡೆಸಿದರು, ಬೇಕಾದಂಥ ಮಾಹಿತಿಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಈ ಸಭೆಯಲ್ಲಿ ಜೈಲಿನ ಅಧಿಕಾರಿಗಳು ಇದ್ದರು, ಆಮೇಲೆ DGP Alok Kumar ಕೂಡ ಇದ್ದರು, ಆಮೇಲೆ ಕಾರಾಗೃಹದ DGP ಆದಂತಹ ಮಾಲಿನಿ ಕೃಷ್ಣಮೂರ್ತಿ ಅವರು ಇದ್ದರು, ಆನಂತರ IGP Anand Reddy ಅವರು ಕೂಡ ಭಾಗಿಯಾಗಿದ್ದರು. ಸೊ ಇವರೆಲ್ಲರ ಜೊತೆಗೆ ಪರಮೇಶ್ವರ್ ಅವರು ಒಂದಿಷ್ಟು ಕೂಲಂಕುಷವಾಗಿ ಮಾಹಿತಿನ ಪಡ್ಕೊಂಡಿದ್ದಾರೆ. ಅದಾದ ಮೇಲೆ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ನೀವು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಒಂದು ಸೂಚನೆ ಕೊಟ್ಟಿದ್ದಾರೆ. ಇನ್ನು ಸೂಪರಿಂಟೆಂಡೆಂಟ್ ಮಲ್ಲಿಕಾರ್ಜುನ ಸ್ವಾಮಿ, ಕೇಶವಮೂರ್ತಿ ಅವರಿಂದ ಲೋಪ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ ಮೇಲ್ನೋಟಕ್ಕೆ. ಸೊ ಹಾಗಾಗಿ ಏನು ಇವರೆಲ್ಲ ಇದ್ದಾರೆ, ಇವರು ಕೈದಿಗಳಿಗೆ ಸಿಗರೇಟು ತಂದು ಕೊಟ್ಟಿದ್ದಾರೆ, ಟೀ ಕೊಟ್ಟಿದ್ದಾರೆ, ಅದರಲ್ಲೂ ಮಗ್ಗಲ್ ಟೀ, ಕುರ್ಚಿ ತಂದು ಹಾಕಿದ್ದಾರೆ. ಸೊ ಯಾರು ಇದನ್ನೆಲ್ಲ ತಂದು ಕೊಟ್ಟರು ಅನ್ನೋ ಬಗ್ಗೆ ತನಿಖೆ ಮಾಡಬೇಕು ಅಂಥೇಳಿ ಇದು ಮಾಡಿದ್ದಾರೆ. ಅದರಲ್ಲೂ ಜೈಲಿನ ವಾರ್ಡನ್ ಕೂಡ ಈ ಏನು FIR ದಾಖಲಾಗಿದೆ ಅವರ ಹೆಸರು ಕೂಡ. ಸೊ IPS ಅಧಿಕಾರಿಗಳ ತಂಡ ಏನು ಪ್ರಕರಣ ನಡೆಸ್ತಾ ಇದೆ, ಅದು ತುಂಬ ಕೂಲಂಕಷವಾಗಿ ಎಲ್ಲದನ್ನು ಪರಿಗಣಿಸಿ, ಇದು ಗಂಭೀರ ಪ್ರಕರಣ ಆಗಿರೋದ್ರಿಂದ ಯಾರೆಲ್ಲ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದನ್ನು ಸತ್ಯಾಸತ್ಯತೆಯನ್ನು ಹೊರಗಡೆ ತರಲಿಕ್ಕೆ ಒಂದಿಷ್ಟು ಈಗಾಗಲೇ ಟೀಮ್ನ ರಚನೆ ಮಾಡಿ ಆ ನಿಟ್ಟಿನಲ್ಲಿ ತನಿಖೆನ ಕೈಗೊಂಡಿದ್ದಾರೆ. ಒಟ್ಟಾರೆ ಹೇಳೋದಾದರೆ ದರ್ಶನ್ ಅವರಿಗೆ ಕಂಟಕ ಮತ್ತೆ ಹೆಚ್ಚಾಗ್ತಾ ಇದೆ. ಅವರು ಜೈಲಿನ ಒಳಗಿದ್ದರೂ ಕೂಡ ಈ ರೀತಿಯ ಸಂದಿಗ್ಧ ಪರಿಸ್ಥಿತಿಯೊಳಗೆ ಸಿಲುಕಾಕ್ಕೊಂತ ಇದ್ದಾರೆ. ಸೊ ಶನಿ ಅವರ ಹೆಗಲ ಮೇಲೇನು ತಲೆ ಮೇಲೆ ಹತ್ತು ಕೂತಿದೆಯೇನೋ ಅನ್ನೋಂಥ ರೀತಿಯಾಗಿ ಭಾಸವಾಗ್ತಾ ಇದೆ. ಅದೇನೇ ಇದ್ದರೂ ಕೂಡ ಯಾರೇ ಮಾಡಿದರೂ ಅದು ತಪ್ಪು ತಪ್ಪೆ. ಅಲ್ಲಿರ್ತಕ್ಕಂಥ ಸಾವಿರಾರು ಅಪರಾಧಿಗಳು, ಆರೋಪಿಗಳಿದ್ದರೂ ಕೂಡ ಈ ರೀತಿಯ ಪ್ರಕರಣಗಳು ನಡೀತಾ ಇದ್ದರೂ ಕೂಡ ಎಲ್ಲೂ ಕೂಡ ಬೆಳಕಿಗೆ ಬರದೇ ಇರೋಂಥದ್ದು ಈಗ darshan ಅವರ ಮೂಲಕ ಒಂದಿಷ್ಟು ಫೋಟೋಗಳು, ವಿಡಿಯೋಗಳು ಹೊರಗೆ ಬಂದಿದೆ. ಇದು ಹೊರಗಡೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಮುಂದಿನ ದಿನಗಳಲ್ಲಿ ಈ ಪ್ರಕರಣ ಎಲ್ಲಿವರೆಗೆ ಹೋಗುತ್ತೆ, ದರ್ಶನ್ ಅವರ ಜಾಮೀನು ಅರ್ಜಿಯ ವಿಚಾರಣೆಗೆ ಇದು ಪ್ರಮುಖವಾಗಿ ಸಾಕ್ಷಿಯಾಗುತ್ತಾ, ಇದು ತುಂಬ ಗಂಭೀರವಾದ ಪ್ರಕರಣ ಅಂತೇಳಿ ಪರಿಗಣಿಸಿ ಅವರ ಜಾಮೀನು ಅರ್ಜಿಯನ್ನು ತಿರಸ್ಕಾರ ಮಾಡುತ್ತಾ ಕೋರ್ಟ್, ಇವೆಲ್ಲದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ.